ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರೋರ್ಗೆ ಗೊತ್ತಿರುತ್ತೆ, ಬೆಂಗಳೂರಿನಲ್ಲಿ ಮನೆ ಬಿಟ್ಟು ಹೊರಗಡೆ ಬಂದ್ರೆ, ರಸ್ತೆ ಮೇಲೆ ಓಡಾಡಿದ್ರೆ ರಸ್ತೆಗಿಂತ ಗುಂಡಿಗಳೇ ಜಾಸ್ತಿ ಆಗಿ ಕಾಣುತ್ತೆ ಅಂತ. ಪ್ರತಿ ಬಾರಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಬಿಎಗೆ ಪ್ರಶ್ನೆ ಮಾಡಿದ್ರೆ ಇಲ್ಲ, ಗುಂಡಿಗಳನ್ನ ಮುಚ್ಚೋದಕ್ಕೆ ಆದೇಶ ಕೊಟ್ಟಿದ್ದೀವಿ ಅಂತ ಆದೇಶದ ಮೇಲೆ ಆದೇಶ ಕೊಟ್ಟಿದ್ದಷ್ಟೇ. ಆದ್ರೆ ಇನ್ನೂ ತನಕ ಗುಂಡಿಗಳನ್ನ ಮುಚ್ಚೋ ಕಾರ್ಯ ಆಗ್ತಾ ಇಲ್ಲ. ಸ್ವತಃ D C M D K Shivakumar ಅವರು ತಾಕೀತು ಮಾಡಿದ್ರು ಕೂಡ ಯಾವ ಕೆಲಸಗಳಾಗ್ತಾ ಇಲ್ಲ. ಹಂಗಾಗಿ ತೆರಿಗೆ ಕಟ್ಟಿದಂತ ಜನ ಏನ್ ಹೇಳ್ತಿದ್ದಾರೆ ಗೊತ್ತಾ? ನಿಮ್ಮ ಕುರ್ಚಿ ಕಲಹ ಪಕ್ಕಕ್ಕಿಟ್ಟು ದಯವಿಟ್ಟು ಗುಂಡಿ ಮುಚ್ಚಿ ಸ್ವಾಮಿ ಅಂತ ಕೇಳ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಗುಂಡಿ ಮುಕ್ತವಾದ ಸಿಲಿಕಾನ್ ಸಿಟಿ ರಸ್ತೆಗಳು. ರಾಜ್ಯ ಸರ್ಕಾರದ ವಿರುದ್ಧ ಸಿಟಿ ಮಂದಿ ಆಕ್ರೋಶ. ಇದು ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯವೋ ಬೇಜವಾಬ್ದಾರಿತನವೋ? I T city, silicon city, ಉದ್ಯಾನ ನಗರಿ ಎಂದೇ ಕರೆಸಿಕೊಳ್ತಾ ಇದ್ದ ಬೆಂಗಳೂರು ಇದೀಗ ರಸ್ತೆ ಗುಂಡಿ ಸಿಟಿ ಅನ್ನೋ ಕುಖ್ಯಾತಿಗೆ ಒಳಗಾಗಿದೆ. ಇದೇ ವಿಚಾರದಲ್ಲಿ ಬೆಂಗಳೂರಿನ ಮಾನ ಮರ್ಯಾದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹರಾಜಾಗಿತ್ತು. ಅಷ್ಟೇ ಅಲ್ಲದೆ ಉದ್ಯಮಿಗಳ ಅಸಮಾಧಾನಕ್ಕೆ ಹಾಗೇನೆ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿತ್ತು. ಯಾವಾಗ ರಸ್ತೆ ಗುಂಡಿ ವಿಚಾರ ಮುನ್ನೆಲೆಗೆ ಬರ್ತಾ ಇತ್ತೋ ಆಗ ಜಿಬಿಎ ಗುಂಡಿ ಮುಚ್ಚೋಕೆ ಡೆಡ್ಲೈನ್ ಕೊಡ್ತಾನೆ ಬರ್ತಿತ್ತು. ಅದು ಡೆಡ್ಲೈನ್ ಆಗಿ ಉಳಿದಿದೆ ಬಿಟ್ರೆ ಗುಂಡಿಗಳು ಮಾತ್ರ ಮಾಯನೇ ಆಗ್ತಾ ಇಲ್ಲ.
ನಗರ ಪಾಲಿಕೆಯಲ್ಲಿ ಎಷ್ಟೊಂದು ರೋಡು ತೆಗ್ಗು, ಗಾಡಿ ಓಡಿಸ್ಲಿಕ್ಕೆ ಬೇಜಾರಾಗ್ತದೆ. ಎಷ್ಟೊಂದು ದೂರದಿಂದ ನಾವು ಬೆಲ್ಗಾಮ್ನಿಂದ ಬಂದು ಇಲ್ಲಿ ಬೇಡಪ್ಪ ಈ ಬೆಂಗಳೂರು ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಇಷ್ಟೊಂದು ನೋವಾಗ್ತದಲ್ಲ, ಎಲ್ಲಾದ್ರೂ ಹೋಗಿ ಬರ್ಬೇಕು, ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ದಿನ ಇಡೀನೇ ಹಾಳಾಗ್ತಾ ಇದೆ, ಜೀವನನೇ ಹಾಳು. ಬೆಂಗಳೂರು ಬೇಡಪ್ಪ, ಎಲ್ಲಿಯಾದ್ರೂ ಹಳ್ಳಿಯಲ್ಲಿ ಹೋಗಿ ಇರ್ಬೇಕು ಅನ್ನುವಂಥ ಮನಸ್ಸಾಗ್ತಾ ಇದೆ. ನಡ್ಕೊಂಡು ಹೋದ್ರೆ ಪುರ್ಗಡಿಸ್ತದೆ. ಇದು ಇಷ್ಟೊಂದೆಲ್ಲ ಸರ್ಕಾರದಿಂದ ನಾವೆಲ್ಲ ಇಷ್ಟೊಂದು ಟ್ಯಾಕ್ಸ್ ಕಟ್ಟಿ ಇವರು ಪಲಾಯನ ಮಾಡಿ ಸರ್ಕಾರ ಇವರು ತಮ್ಮ ಮ- ಕುರ್ಚಿಗಾಗಿ ಬಡದಾಡ ಸಾಕಷ್ಟು ನಮ್ಮ ಹಣದಲ್ಲಿ ಡೆಲ್ಲಿಗೆ ಹೋಗೋದು ಬರೋದು, ಅವ್ರ ಕುರ್ಚಿ ಬದಲಾಯಿಸ್ಕೊಳ್ಳೋದು, ಇವ್ರ ಕುರ್ಚಿ ಬದಲಾಯಿಸ್ಕೊಳ್ಳೋದು, ಎಷ್ಟೊಂದು ನೋವು ಇದು ನಮಗೆ.
ನಗರದ ಹೃದಯ ಭಾಗದಲ್ಲೇ ರಸ್ತೆ ಗುಂಡಿಗಳಲ್ಲೇ ಗುಂಡಿಗಳು ಹುಟ್ಟಿಕೊಂಡಿದ್ದು ಅದನ್ನ ಮುಚ್ಚುವ ಕೆಲಸವನ್ನ ಜಿಬಿಎ ಮಾಡ್ತಾನೇ ಇಲ್ಲ. ರೇಸ್ ಕೋರ್ಸ್ ರಸ್ತೆಯ ಸುತ್ತಮುತ್ತ ಕಳೆದ ಹಲವು ತಿಂಗಳಿನಿಂದ ರಸ್ತೆಗಳು ಗುಂಡಿಮಯವಾಗಿದ್ರೂ ಅಧಿಕಾರಿಗಳು ಕಂಡ್ರು ಕಾಣದಂತಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಜನಗಳನ್ನ ಗುಂಡಿಗೆ ಹಾಕಿ ಜನಗಳ ಮೇಲೆ ಮಣ್ಣು ಮುಚ್ತಾ ಇದಾರೆ ಅವರು. ಜಿ ಬಿ ಅಧಿಕಾರಿಗಳೆಲ್ಲ ನೆಮ್ಮದಿಯಾಗಿ ಸಂಡೇ ಸ್ಯಾಟರ್ಡೆ ಮನೇಲಿ ಇರ್ತಾರೆ. ಈ ಟೈಮಲ್ಲಿ ಫ್ರೀ ಆಗಿರೋ ರೋಡಲ್ಲಿ ಓಡಾಡಲ್ಲ. ಜಿ ಬಿ ಅಧಿಕಾರಿಗಳು ಯಾವಾಗ ಬರ್ತಾರೆ ಅಂದ್ರೆ ನಾವು ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಬರ್ತಾರೆ, ರೋಡ್ ಬ್ಲಾಕ್ ಮಾಡ್ತಾರೆ, ಅದು ತೊಂದರೆ ಕೊಡ್ತಾರೆ. ಅದಕ್ಕೂ ತುಂಬಾ ಆಕ್ಸಿಡೆಂಟ್ ಆಗ್ತವೆ, ಎಷ್ಟೊಂದ್ ಕಡೆ ಆಗ್ತವೆ. ಮೇನ್ ರೋಡ್ಗಳಲ್ಲಿ ಹೋಗ್ಬೇಕು ಅಂದ್ರೆ ಗುಂಡಿಗಳು, ಗಾಡಿ ಬಿದ್ರು ಟೂ ವೀಲರ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಿಂದೆ ಬಿ ಎಂ ಟಿ ಸಿ ಅವ್ರು ಎಮ್ ಬರ್ತಾರೆ ಅಂದ್ರೆ ಯಮ ಗಾಡಿಗಳು ಬಂದಾಗ ಬರ್ತಾರೆ, ಎಮ್ ದೂತರು ಬಂದಂಗೆ. ಅವಾಗ ಎಲ್ಲಿ ಯಾರು ಬದುಕಲ್ಲ ಅವ್ರ ಹಿಂದೆ ಬಂದವ್ರೆ. ಗುಂಡಿಗಳು ಗಾಡಿ ಬಿದ್ರೆ ಬ್ಯಾಲೆನ್ಸ್ ಕಂಟ್ರೋಲ್ ಆಗಲ್ಲ, ಬಿದ್ರೆ ಕೆಳಗಡೆ ಬಿದ್ರೆ ಪ್ರಾಣಗಳು ಹೋಗ್ತವೆ. ಇವ್ರು ಹೆಲ್ಮೆಟ್ ಹಾಕಿ ಹೆಲ್ಮೆಟ್ ಹಾಕಿ ಅಂತಾರೆ, ಹೆಲ್ಮೆಟ್ ತಲೆಗಿರ್ತದೆ, ಕೈ ಕಾಲಿಗಿರಲ್ಲ.
ಪೊಲೀಸ್ನವರು ಅಷ್ಟೇನೆ, ಎಲ್ಲರೂ ಅಷ್ಟೇನೆ. ಅವರು ಯಾವ್ದಕ್ಕೆ ತಗೋಬೇಕು ಮುಂದಾಲೋಚನೆ ಯಾವ್ದಕ್ಕೂ ತಗೊಳ್ಳಲ್ಲ ಅವರು. ಎಲ್ಲ ಆದ್ಮೇಲೆ ಓಡ್ ಬರ್ತಾರೆ. ಹೆಂಗೆ ಅಂದ್ರೆ ಮನೆಗೆ ಬೆಂಕಿ ಬಿದ್ದ ಮೇಲೆ ನೀರು ಹೊತ್ಕೊಂಡ್ ಬರ್ತಾರೆ. ನಾನೊಂದು ಬಿಂದಿಗೆ ನೀನೊಂದು ಬಿಂದಿಗೆ ಅಂತ ಬರ್ತಾರೆ ಎಲ್ಲ ಸರ್ಕಾರದವ್ರು.
ಇದು ವಾಹನ ಸವಾರರ ಆಕ್ರೋಶಕ್ಕೆ ಕಾರಣವಾಗಿದೆ. ರಸ್ತೆ ಗುಂಡಿಯಿಂದ ಜನರು ಸಂಚಾರ ಮಾಡೋದಕ್ಕೆ ಪರದಾಡ್ತಿದ್ದಾರೆ. ರಾತ್ರಿ ಸಮಯದಲ್ಲಂತೂ ಇಲ್ಲಿನ ಜನರ ಸ್ಥಿತಿ ಹೇಳತೀರದ್ದಾಗಿದೆ. ಒಟ್ನಲ್ಲಿ ಬೆಂಗಳೂರಿನ ರಸ್ತೆ ಗುಂಡಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಇನ್ನಾದ್ರೂ ಸರ್ಕಾರದ ಅಧಿಕಾರಿಗಳು ಎಚ್ಚೆತ್ತು ರಸ್ತೆ ಗುಂಡಿಗಳನ್ನ ಮುಚ್ಚಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡ್ತಾರಾ ಎಂಬುದನ್ನ ಕಾದು ನೋಡಬೇಕು. Sangamesh Metre, Metro Bureau, Guarantee News, Bengaluru.